ಎಲ್ಲರಿಗೂ ನಮಸ್ಕಾರ. ನಾನು Shashidhar Bhat. ಈ ಬೆಳಗಿನ ಹೊತ್ತು ಇದು ಒಂದು ಮೀಡಿಯಾ ವಾಚ್ ಅಂತ ನಾನು ಮಾಡ್ತಾ ಇದ್ದೆ. ಮಾಧ್ಯಮದಲ್ಲಿ ಬಂದ ವರದಿಗಳನ್ನು ತೆಗೆದುಕೊಂಡು ಆ ಬಗ್ಗೆ ಮಾತನಾಡೋದು. ಕಳೆದ ಕೆಲವು ದಿನಗಳಿಂದ ನಾನು ಇದನ್ನು ಮಾಡಿರಲಿಲ್ಲ. ಇವತ್ತು ಮತ್ತೆ ನಾನು ಒಂದು ಪ್ರಮುಖ ವಿಚಾರ ಇವತ್ತಿನ ಸುದ್ದಿಯನ್ನು ತೆಗೆದುಕೊಂಡು ಮಾತಾಡ್ತಾ ಇದ್ದೇನೆ. ಅದು ಇವತ್ತಿನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರುವಂಥ ಅದರ ಶೀರ್ಷಿಕೆ ಹೀಗಿದೆ: ಬಿ ಜೆ ಪಿ ಕಚೇರಿಯಲ್ಲಿ ಕಸಾಪ ಪ್ರಚಾರ ನಡೆಸಿದ್ದ ಮಹೇಶ್ ಜೋಶಿ, ಜೋಶಿ ಪರ ಕೆಲಸ ಮಾಡದ ಬಿ ಜೆ ಪಿ ಮುಖಂಡ ಮಹೇಂದ್ರಗೌಡ ವಿರುದ್ಧ ಕ್ರಮ. ಈ ವಿಚಾರ ನಿನ್ನೆನೇ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಗ್ರಾಸವನ್ನು ಒದಗಿಸಿತ್ತು. ನಾನು ಕೂಡ ಈ ಬಗ್ಗೆ ಕಮೆಂಟ್ ಮಾಡಿದ್ದೆ. ಸೊ ಈ ಒಂದು ಸುದ್ದಿ ಬಂದ ತಕ್ಷಣ ಸೊ ಸಾಹಿತ್ಯ ಪರಿಷತ್ತಿನಲ್ಲೂ ಕೂಡ ಕಮಲ ಅರಳಿತ ಅಂತ ಹಾಕಿದ್ದೆ. ಭಾಳಷ್ಟು ಬಿ ಜೆ ಪಿಯವರು ಬಂದ್ಬಿಟ್ಟು ಅದನ್ನು ಸಂತೋಷದಿಂದ ಹೌದು ಅನ್ನುವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ನೀಡಿದರು. ಬಹಳ ಸ್ಪಷ್ಟವಾದ್ದು ಅಂದರೆ ಭಾರತೀಯ ಜನತಾ ಪಕ್ಷ ಏನಿದೆ ಅದು ಕಸಾಪ ಚುನಾವಣೆಯಲ್ಲೂ ಕೂಡ ತನ್ನ ಪ್ರಭಾವವನ್ನು ಬೀರಿದೆ ಅಂತ, ಅಥವಾ ಸನ್ಮಾನ್ಯ ಗೌರವಾನ್ವಿತ ಮಹೇಶ್ ಜೋಶಿಯವರನ್ನು ತಮ್ಮ ಪಕ್ಷದ ಅಭ್ಯರ್ಥಿ ಅನ್ನುವಂತೆ ಪ್ರತಿಬಂಧಿಸಿ ಪ್ರತಿಬಿಂಬಿಸಿದೆ ಅಂತ. ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಮಹೇಶ್ ಜೋಶಿಯವರು ಮಾಡಿರುವ ಭಾಷಣದ ಫೋಟೋ ಕೂಡ ಇವತ್ತಿನ ಪ್ರಜಾವಾಣಿ ಪತ್ರಿಕೆ ಈ ವರದಿ ತಿಳಿಸಿದೆ. ಅದರ ಜೊತೆಗೆ ಯಾರು ಜೋಶಿಯವರ ಪರವಾಗಿ ಕೆಲಸ ಮಾಡಿಲ್ವೋ ಅವರನ್ನು ಪಕ್ಷದಿಂದ ಹೊರಗೆ ಹಾಕಲಾಗಿದೆ. ಅಂದರೆ ಭಾರತೀಯ ಜನತಾ ಪಕ್ಷ ಈ ವಿಚಾರವನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದೆ. ಸೊ ಇದು ಹಲವು ಮುಖಗಳನ್ನು ಹೊಂದಿದೆ ಅಂತ ನಾನು ನಂಬಿದ್ದೇನೆ. ಸೊ ಇಡೀ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ರಾಜಕೀಯ ಪಕ್ಷವೊಂದು ಈ ರೀತಿ ನೇರವಾಗಿ ಚುನಾವಣಾ ಕಣಕ್ಕೆ ಇಳಿದಿದ್ದು ಇದು ಮೊದಲ ಬಾರಿ ಅಂತ. ಹೀಗೆ ರಾಜಕೀಯ ಪಕ್ಷವನ್ನು ಹೀಗೆ ಎಳೆದು ತಂದಿರುವುದು ಏನಿದೆ ಆ ಕೀರ್ತಿ ಸನ್ಮಾನ್ಯ ಗೌರವಾನ್ವಿತ ಮಹೇಶ್ ಜೋಶಿ ಅವರಿಗೆ ಸಲ್ಲಬೇಕು. ಸನ್ಮಾನ್ಯ ಮಹೇಶ್ ಜೋಶಿ ಅವರೊಂದು ಕ್ಲೇಮ್ ಮಾಡ್ಕೋತಾರೆ. ಅವ್ರು ಹೇಳ್ತಾರೆ, ಅವರು ಸಂತ ಶಿಶುನಾಳ ಶರೀಫರ ಗುರು ಗೋವಿಂದ ಭಟ್ಟರ ವಂಶಜರಂತೆ, ಕಳಸ ಗೋವಿಂದ ಭಟ್ಟರು ಅಂತ ಭಾಳ ದೊಡ್ಡ ಮನುಷ್ಯರು, ಅವರ ಕುಟುಂಬದವರು ಅಂತ ಹೇಳಲಾಗ್ತಾ ಇದೆ. ಸೊ ಕಳಸ ಗೋವಿಂದ ಭಟ್ಟರು ಕೂಡ ಜಾತ್ಯತೀತ ಧರ್ಮಾತೀತ ವ್ಯಕ್ತಿಯಾಗಿದ್ದವರು. ಅವರ ಆತ್ಮ ಎಲ್ಲಾದರೂ ಇದ್ದರೆ ಆ ಆತ್ಮ ಇವತ್ತು ಯಾವ ರೀತಿ ಪ್ರತಿಕ್ರಿಯಿಸುತ್ತೋ ನನಗೆ ಗೊತ್ತಿಲ್ಲ. ಹಾಗೆಯೇ ಇವರ ವಂಶಜರಾದ ಗೋವಿಂದ ಭಟ್ಟರ ಶಿಷ್ಯರಾಗಿದ್ದಂಥ ಸಂತ ಶಿಶುನಾಳ ಶರೀಫರಿದ್ದರಲ್ಲ, ಸಂತ ಶಿಶುನಾಳ ಶರೀಫರ ಆತ್ಮ ಕೂಡ ಇನ್ನೆಲ್ಲಿ ವಿಲಿ ವಿಲನೆ ಒದ್ದಾಡ್ತಿದೆಯೋ, ಇದನ್ನು ನೋಡ್ತಾ ದುಃಖ ಪಡ್ತಿದೆಯೋ ನನಗೆ ಗೊತ್ತಿಲ್ಲ. ಸೊ ಈ ಆರೋಪ ನಿನ್ನೆ ಬಂದ ತಕ್ಷಣ ಸನ್ಮಾನ್ಯ ಗೌರವಾನ್ವಿತ ಮಹೇಶ್ ಜೋಶಿಯವರೊಂದು ಕ್ಲಾರಿಫಿಕೇಷನ್ ಕೊಟ್ಟರು. ತಾವು ಎಲ್ಲ ರಾಜಕೀಯ ಪಕ್ಷಗಳ ಮನೆ ಬಾಗಿಲಿಗೂ ಬಾಗಿಲು ತಟ್ಟಿದ್ದೇನೆ, ಹೋಗಿದ್ದೇನೆ ಅಂತ. ಹಾಗೆ ದೇವೇಗೌಡರ ಬೆಂಬಲ ಕೂಡ ಕೋರಿದ್ದೆ, ದೇವೇಗೌಡರು ಬೆಂಬಲವನ್ನು ಕೊಟ್ಟಿದ್ದಾರೆ ಅಂತ. ಇದು ಅಪರಾಧ ಸನ್ಮಾನ್ಯ ಸ್ನೇಹಿತರಾದ ಮಹೇಶ್ ಜೋಶಿಯವರೇ. ರಾಜಕೀಯ ಪಕ್ಷಗಳನ್ನು ಎಳೆದು ತಂದು ಅಧಿಕಾರ ಹಿಡಿಯುವ ಯತ್ನವನ್ನು ನೀವು ಮಾಡ್ತಿರಲ್ಲ, ಇದು ಸರಿಯಾದದ್ದ? ಆಲೋಚನೆ ಮಾಡಿ. ನಿಮ್ಮ ನೀವು ನಿಮ್ಮ ರಾಜಕೀಯ ನಂಬಿಕೆಗಳು ಏನು ಅನ್ನುವುದು ಬೇರೆ. ನೀವು ಭಾರತೀಯ ಜನತಾ ಪಕ್ಷದ ಪರವಾಗಿ ಇರುವವರಾದರೆ ನೀವು ಬಿಟ್ಟು, ಆದರೆ ಚುನಾವಣಾ ರಾಜಕಾರಣದಲ್ಲಿ ನೀವು ಹೋಗ್ಬಿಟ್ಟು ದೇವೇಗೌಡರ ಹತ್ರ ಲೆಟರ್ ತಗೊಳ್ಳೋದು, ಇನ್ನೊಬ್ಬ ನಾಯಕರ ಹತ್ರ ಲೆಟರ್ ತಗೊಳ್ಳೋದು. ಇಲ್ಲಿ ಪ್ರಜಾವಾಣಿಯಲ್ಲಿ ಈ ಫೋಟೋ ಒಂದಿದೆ, ಬಿ ಜೆ ಪಿ ವಲಯ ಕಚೇರಿ, ಯಾವುದೋ ವಲಯ ಕಚೇರಿಯಲ್ಲಿ ಹೋಗ್ಬಿಟ್ಟು ಸನ್ಮಾನ್ಯ ಮಹೇಶ್ ಜೋಶಿಯವರು ಭಾಷಣ ಮಾಡುತ್ತಿರುವಂಥ ಒಂದು ಚಿತ್ರ ಏನಿದೆ, ಆ ಚಿತ್ರ ಕೂಡ ಇವತ್ತಿನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿ ಕಚೇರಿಯಲ್ಲಿ ಪ್ರಚಾರ ಸಭೆ ನಡೆಸಿದ್ದ ಮಹೇಶ್ ಜೋಶಿ, ಬಿ ಜೆ ಪಿ ಮುಖಂಡ ಎಸ್ ಮುನಿರಾಜು, ಮಂಡಲ ಅಧ್ಯಕ್ಷ ಲೋಕೇಶ್ ಹಾಗೂ ಸ್ಥಳೀಯ ಬಿ ಜೆ ಪಿ ಮುಖಂಡರು ಚಿತ್ರದಲ್ಲಿದ್ದಾರೆ. ಇದು ಸಾಹಿತ್ಯ ಪರಿಷತ್ತಿಗೆ ಮಾಡುವ ಅವಮಾನ. ಇದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿಲ್ಲ. ನಿಮ್ಮ ಅಧಿಕಾರದ ಗದ್ದುಗೆಯ ಆಸೆ, ಅಧಿಕಾರಕ್ಕೆ ಏರುವ ಆಸೆ ಸಾಧಾರಣವಾಗಿ ಮನುಷ್ಯರಿಗೆ ಇದ್ದಿರುತ್ತೆ, ನಾನಿಲ್ಲ ಅಂತ. ಆದರೆ ಪಕ್ಷ ರಾಜಕಾರಣವನ್ನು ಸಾಹಿತ್ಯ ಪರಿಷತ್ತಿಗೆ ತಂದ್ರಿ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಸಂಘ ಪರಿವಾರದವರು ಎಷ್ಟು ಸಂತೋಷ ಪಡ್ತಿದ್ದಾರೆ ಗೊತ್ತಾ? ಬಿ ನಾವು ಸಾಹಿತ್ಯ ಪರಿಷತ್ತನ್ನು ಕ್ಯಾಪ್ಚರ್ ಮಾಡಿದ್ವಿ ಅನ್ನೋ ಮಾತನ್ನು ಆಡ್ತಾರೆ. ಹಾಗೆಯೇ ನಾವು ಇಡೀ ಸಾಹಿತ್ಯ ವಲಯವನ್ನು ನಮ್ಮ ನಿಯಂತ್ರಣಕ್ಕೆ ತಗೋತೀವಿ ಅನ್ನುವ ಮಾತನ್ನು ಆಡ್ತಾರೆ. ಆ ಸ್ಥಿತಿಗೆ ತಾವು ತಂದ ತಂದು ಸಾಹಿತ್ಯ ಪರಿಷತ್ತನ್ನು ನಿಲ್ಲಿಸಿದ್ರಿ. ಅದರ ಜೊತೆಗೆ ತಾವು ನಡೆಸಿದ ಪ್ರಚಾರದ ಸಂದರ್ಭದಲ್ಲಿ ನನಗೆ ಹಲವು ವಿಚಾರಗಳು ಕೇಳಿ ಬರ್ತಾ ಇದ್ವು. ಮಹೇಶ್ ಜೋಶಿಯವರು ಪ್ರಚಾರ ಹೇಗೆ ಮಾಡ್ತಿದ್ದಾರೆ ಅಂತ. ಸೊ ಈ ಚುನಾವಣೆಗೆ ಖರ್ಚಾದ ಹಣ ಏನಿದೆ ಅದು ಕೂಡ ಸಾಹಿತ್ಯ ವಲಯದಲ್ಲಿ ಯಾರು ಕ್ಷಮಿಸುವಂಥದ್ದಲ್ಲ. ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದರಂತೆ ಹಲವು ಅಭ್ಯರ್ಥಿಗಳು ಸಾರ್ವಜನಿಕ ಹಣ ಸಂಗ್ರಹವನ್ನು ಕೂಡ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾದರೆ ನಿಮಗೆ ಇಂಥ ಪ್ರಶಸ್ತಿ ಕೊಡ್ತೀನಿ ಅನ್ನುವ ಆಶ್ವಾಸನೆಯನ್ನು ಕೂಡ ನೀಡಲಾಗಿತ್ತು ಅನ್ನುವ ಮಾತನ್ನು ನಾನು ಕೇಳಿದ್ದೇನೆ. ಹೀಗೆ ಯಾರೋ ದುಡ್ಡು ಕೊಟ್ಟವರು ಒಬ್ಬರು ಕೂಡ ಹೇಳಿದರು ನನಗೆ.
ಸರ್, ಇಂಥ ಅಭ್ಯರ್ಥಿ ಬಂದಿದ್ದರು, ನಾನು ಅವರಿಗೆ ಹಣ ಕೊಟ್ಟಿದ್ದೀನಿ, ಅವ್ರು ಹೇಳಿದರು ನಾನು ಅಧ್ಯಕ್ಷನಾದ ಮೇಲೆ ನಾನು ಬಳಸ್ಕೊಳ್ಳಪ್ಪ ಅಂತ. ಈ ಮಾತನ್ನು ಹೇಳಿದವರು ಯಾರು ಮಹೇಶ್ ಜೋಶಿಯವರೇ? ತಮಗೇನಾದರೂ ಗೊತ್ತಾ? ನಾನು ಅಧ್ಯಕ್ಷನಾದ ಮೇಲೆ ನನ್ನನ್ನು ಬಳಸಿಕೊಳ್ಳಿ ಅಂತ ಹೇಳಿದವರು ಯಾರು? ನಿಮ್ಮನ್ನು ಬಳಸಿಕೊಳ್ಳುವುದಕ್ಕೆ ನೀವು ಅವಕಾಶ ನೀಡಿದ ಮೇಲೆ ಯಾರ್ಯಾರು ಈಗ ಕ್ಯೂ ಹಚ್ಚಿ ನಿಮ್ಮನ್ನು ಬಳಸಿಕೊಳ್ಳುವುದಕ್ಕೆ ಸಿದ್ಧರಾಗಿದ್ದಾರೆ? ಅದರಲ್ಲಿ ನಿಮ್ಮ ಚುನಾವಣಾ ವೆಚ್ಚಕ್ಕಾಗಿ ಹಣ ಕೊಟ್ಟವರು ಮಾತ್ರ ಸೀಮಿತರಾಗಿದ್ದಾರೆಯೇ ಅಥವಾ ರಾಜಕೀಯ ಪಕ್ಷಗಳು ಕೂಡ ಸೀಮಿತ ಆಗಿವೆ? ನೀವೀಗ ಬಳಸಿಕೊಳ್ಳುವುದಕ್ಕೆ ಮುಕ್ತರಾಗಿದ್ದೀರಿ ಅಂತಾದರೆ ಭಾರತೀಯ ಜನತಾ ಪಕ್ಷ ನಿಮ್ಮನ್ನು ಬಳಸಿಕೊಳ್ಳುವುದಿಲ್ಲವ? ನೀವು ಒಂದು ಮಾತನ್ನು ಹೇಳಿದಿರಿ, ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ ಅಂತ. ಅಧಿಕೃತವಾಗಿ ನೀವು ರಾಜಕೀಯ ಪಕ್ಷಕ್ಕೆ ಸೇರದೇ ಇರಬಹುದು, ಆದರೆ ಭಾರತೀಯ ಜನತಾ ಪಕ್ಷ ರಾಜಕೀಯ ಪಕ್ಷದ ಪಕ್ಷವೊಂದರ ಬೆಂಬಲ ಪಡೆಯುವುದಕ್ಕಾಗಿ ನೀವು ನಡೆಸಿರುವ ಯತ್ನ ಮತ್ತು ಅದರ ಬೆಂಬಲದೊಂದಿಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ಏರಿರುವುದು ಕ್ಷಮಾರ್ಹವಲ್ಲ. ಯಾಕೆಂದರೆ ತಾವು ಕೆಲವು ಕಾಲ ಒಂದು ರೀತಿಯ ಪತ್ರಿಕೋದ್ಯಮಿ ಆಗಿದ್ದಿರಿ ಅಂತ ನಂಬಿದವನು ನಾನು. ದೂರದರ್ಶನದಲ್ಲಿದ್ದಿರಿ, ಯಾವುದೋ ಕಾರ್ಯಕ್ರಮ ಮಾಡ್ತಾಯಿದ್ರಿ. ಅದು ತಾವು ಬ ಬಂದ ತಕ್ಷಣ ಹೇಳಿದ ದೂರದರ್ಶನವನ್ನು ಸಮೀಪ ದರ್ಶನ ಮಾಡದೆ, ಅದರಂತೆ ದೂರದರ್ಶನ ಅಂದರೆ ಮಹೇಶ್ ಜೋಶಿ ಅನ್ನುವ ಅರ್ಥ ಬರೋ ರೀತಿ ಆಗಿತ್ತು. ಈಗ ನಾನೇನು ಮಾಡ್ತೀನಿ ಅಂದರೆ ಸಾಹಿತ್ಯ ಪರಿಷತ್ತನ್ನು ಜನಸಾಮಾನ್ಯರ ಜೊತೆ ಕೊಂಡೊಯ್ಯುವುದರ ಜೊತೆಗೆ ಸಾಹಿತ್ಯ ಪರಿಷತ್ತು ಅಂದರೆ ಮಹೇಶ್ ಜೋಶಿ ಅನ್ನುವಂತೆ ಮಾಡ್ತೀನಿ ಅಂತ ತಾವಿಡರ ಹೇಳಿಕೆ ಯಾವುದು ಪತ್ರಿಕೆಯಲ್ಲಿ ನೋಡಿದಲ್ಲ. ಅದರ ಅರ್ಥ ಏನು? ಸಾಹಿತ್ಯ ಪರಿಷತ್ತು ಅಂದರೆ ಮಹೇಶ್ ಜೋಶಿ, ಮಹೇಶ್ ಜೋಶಿ ಅಂದರೆ ಸಾಹಿತ್ಯ ಪರಿಷತ್ತು ಅಂದರೆ ಇಂಡಿಯಾ ಅಂತ ಅಂದರೆ ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಂದರೆ ಇಂಡಿಯಾ ಅಂತ ಅಂತಾರಲ್ವ, ಆ ಸ್ಥಿತಿ ಅಲ್ವಾ? ತಾವು ಅದೇ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತೀರಾ? ಸಾಹಿತ್ಯ ಪರಿಷತ್ತರಿಗಿಂತ ದೊಡ್ಡವರ ಸರ್ ತಾವು? ತಾವೇನು ಹೇಳಿ? ತಾವು ಮಧುರ ಮಧುರವಿ ಮಂಜುಳ ಗಾನ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದ್ರಿ, ಅದು ಜನರ ಸಮೀಪ ತೆಗೆದುಕೊಂಡು ಹೋದ್ರಿ ಅಂತ ನೀವು ಕ್ಲೇಮ್ ಮಾಡ್ತಿದ್ದೀರಿ. ಆ ಕ ಆ ಕಾರ್ಯಕ್ರಮದಲ್ಲಿ ತಾವು ಕೂಡ ಹಾಡ್ತಾ ಇದ್ರಿ ಅಲ್ವಾ? ಸೊ ತಾವು ಆಯ್ಕೆ ಆದಮೇಲೆ ನಾನು ಯಾರೋ ಕೆಲವರು ಸಮಾ ಸಾಮಾಜಿಕ ಜಾಲತಾಣಗಳ ಪ್ರತಿಕ್ರಿಯೆ ನೀಡಿದ್ದು ನೋಡಿದೆ. ಏನು ಅಂತಂದರೆ, ದಯವಿಟ್ಟು ತಾವು ಹಾಡೋದನ್ನು ಮತ್ತೆ ಪ್ರಾರಂಭಿಸ್ಬಿಡಿ ಅಂತ. ಜೋಶಿ, ನಾನು ಏನು ಬಹಳ ಕಾಲದಿಂದ ನೀವು ಗೊತ್ತಿರೋದರಿಂದ ನಾನು ಈ ನೋವಿನಿಂದ, ದುಃಖದಿಂದ, ಅಸಹಾಯಕತೆಯಿಂದ ಮಾತನ್ನು ಹೇಳ್ತಾ ಇದ್ದೀನಿ. ನೀವು ಹೋಗ್ಬಿಟ್ಟು ಸಾಹಿತ್ಯ ಪರಿಷತ್ನಲ್ಲಿ ರಾಜಕೀಯ ಇರಲಿಲ್ಲ ಅನ್ನುವ ಮಾತನ್ನು ನಾನು ಹೇಳ್ತಾ ಇಲ್ಲ. ರಾಜಕೀಯ ಇತ್ತು, ಆದರೆ ಅದನ್ನು ಒಂದು ರಾಜಕೀಯ ಅಂಗಳವಾಗಿ, ಒಂದು ರಾಜಕೀಯ ಪಕ್ಷದ ಅಂಗಸಂಸ್ಥೆಯಂತೆ ತಾವು ಅದನ್ನು ಮಾಡಿಬಿಟ್ರಲ್ಲ ಜೋಶಿ, ಇದು ಸರಿಯಾದದ್ದಾ? ನಿಮ್ಮ ಆತ್ಮ ಏನು ಹೇಳುತ್ತೆ ಕೇಳ್ಕೊಳ್ಳಿ. ನಿಮ್ಮ ಹಿರಿಯರನ್ನು ಗೋವಿಂದ ಭಟ್ರಿಂದ ಹೇಳಿ, ಯಾವ ಭಟ್ರಿದ್ದಾರೆ ಅವ್ರ ನೆನಪು ಮಾಡ್ಕೊಂಡು ಕೇಳಿ. Is it right? ಇದು ಸರಿಯಾದದ್ದ? ತಾವು ರಾಜಕೀಯ ಪಕ್ಷಗಳ ಬೆಂಬಲ ಪಡೆದು ಅಲ್ಲಿ ಭಾಷಣಗಳನ್ನು ಮಾಡಿ ನಾಳೆ ನೀವು ಈ ಸಾಹಿತ್ಯ ಪರಿಷತ್ತನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತೀರಿ?
ಎಲ್ಲಿಗೆ ಒಯ್ತೀರಿ ತಾವು? ಬಿ ಜೆ ಪಿಯ ಪಕ್ಷದ ಕಚೇರಿಯಲ್ಲಿ ಆ ಬಿ ಜೆ ಪಿಯ ಫ್ಲ್ಯಾಗ್ ಅಡಿಯಲ್ಲಿ ನಿಂತು ತಾವು ಭಾಷಣ ಮಾಡಿಬಿಡ್ತೀರಲ್ಲ, ಕನ್ನಡದ ಪರಿಚಾರಕ ಅಂತ ಕ್ಲೇಮ್ ಮಾಡ್ಕೋತೀರ. ತಾವು ಬಿ ಜೆ ಪಿಯ ಪರಿಚಾರಕರಾದ್ರಿ, ತಾವು ಕಮಲ ಪೂಜಕರಾದ್ರಿ, ಮೋದಿ ಆರಾಧಕರಾದ್ರಿ ಅಲ್ವಾ? ಇದು ಸರಿಯಾದದ್ದ? ಇದು ಕೇವಲ ಅಧಿಕಾರಕ್ಕಾಗಿ ಒಬ್ಬ ರಾಜಕಾರಣಿ ಮಾಡುವುದನ್ನು ನಾನು ಒಪ್ತೀನಿ. ಅದನ್ನು ನಿಮ್ಮ ಬ್ಯಾಕ್ಗ್ರೌಂಡ್ ಬೇರೆ ಇದೆ ಅಂತ ಹೇಳಿದ್ಕೊಂಡು ತಾವು ಒಬ್ಬ ರಾಜಕಾರಣಿಯಂತೆ ವರ್ತನೆ ಮಾಡಿದ್ರಲ್ಲ, ಇದು ಸರಿನಾ ಅಂತ. ಸೊ ಇದಾದ ಮೇಲೆ ಮಹೇಶ್ ಜೋಶಿಯನ್ನು ಆ ಕಡೆ ಬಿಡೋಣ. ಯಾಕಂದರೆ ಇಂಡಿವಿಜುವಲ್ ಆದ ಏನು ಯಾರು ಈ ವ್ಯಕ್ತಿಗಳಿರ್ತಾರೆ, ಇಂಡಿವಿಜುವಲ್ಸ್ಗಿಂತ ಭಾಳ ಮುಖ್ಯವಾದ್ದು ಸಂಸ್ಥೆ ಅಲ್ವಾ? ಮೈಸೂರು ಅರಸರು ಕಟ್ಟಿದ ಕಟ್ಟಿದಂಥ ಒಂದು ಸಾಹಿತ್ಯ ಪರಿಷತ್ತು ಯಾವ ಹಂತಕ್ಕೆ ಬಂತು ನೋಡಿ. ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವ ನೋಂದಣಿಯಿಂದ ಅಲ್ಲಿ ಏನೇನು ನಡೀತಾ ಇದೆ ಗೊತ್ತಿದೆ ನಮಗೆ. ಸಾಹಿತ್ಯ ಸಮ್ಮೇಳನಗಳು ಹೇಗಿರಬೇಕು ಅನ್ನೋ ಬಗ್ಗೆ ಚರ್ಚೆ ನಡೀತಾ ಇಲ್ಲ. ನಾನು ಸುಮಾರು ಪತ್ರಕರ್ತನಾಗಿ ಹತ್ತಕ್ಕೂ ಹೆಚ್ಚು ಸಾಹಿತ್ಯ ಸಮ್ಮೇಳನಗಳನ್ನು ವರದಿ ಮಾಡಿದ್ದೇನೆ. ವರ್ಷದಿಂದ ವರ್ಷಕ್ಕೆ ಬ ಕೇವಲ ವಿಜೃಂಭಣೆ ಸಂಭ್ರಮದಲ್ಲಿ ಸಾಹಿತ್ಯಿಕ ಅಂಶಗಳು ಸಾಹಿತ್ಯ ಸಮ್ಮೇಳನದಿಂದ ಮರೆಯಾಗ್ತಿವೆ. ಸಾಹಿತ್ಯ ಎಲ್ಲ ರಾಜಕಾರಣಿಗಳು, ಬ್ಯೂರೋಕ್ರಾಟ್ಸ್ಗಳು ಬಂದು ಸಾಹಿತ್ಯ ಪರಿಷತ್ತನ್ನು ಹಿಡಿದುಕೊತಾ ಇವೆ. ಸಾಹಿತಿಗಳು ರಾಜಕಾರಣಿಗಳಿಗಿಂತ ಹೆಚ್ಚು ಅಯೋಗ್ಯರಾಗ್ತಾ ಇದ್ದಾರೆ ಅಂತ. ಇದು ಅಯೋಗ್ಯತನದ ಪರಮಾವಧಿ ಅಂತ ನಾನು ನಂಬಿದ್ದೇನೆ. ಮಹೇಶ್ ಜೋಶಿ ಹೀಗೆ ಮಾಡಬಾರ್ದಾಗಿತ್ತು. ಇಂಥ ಸ್ಥಿತಿಯಲ್ಲಿ ಸಾಹಿತ್ಯ ಪರಿಷತ್ತನ್ನು ಉಳಿಸುವ ಕೆಲಸ ಆಗಬೇಕಾಗಿದೆ. ಸಾಹಿತ್ಯ ಪರಿಷತ್ತಿನಿಂದ ಸಿ ಇಂಥ ರಾಜಕೀಯ ಸಂಬಂಧ ಇರುವವರನ್ನು ಹೊರಗೆ ಹಾಕಬೇಕು. ನಾನು ಭಾಳ ಸಂದರ್ಭದಲ್ಲಿ ಹೇಳಿದೆ, ಮಹಾರಾಷ್ಟ್ರ ನಮಗೆ ಇದಕ್ಕೆಲ್ಲ ಮಾದರಿ ಅಂತ. ಮಹಾರಾಷ್ಟ್ರದ ಸಾಹಿತ್ಯ ಸಮ್ಮೇಳನಗಳಲ್ಲೇ ರಾಜಕಾರಣಿಗಳನ್ನು ವೇದಿಕೆ ಕರೆಯಲ್ಲ, ಅವರು ಎದುರು ಕೂತು ಬಂದ ಆಹ್ವಾನಿತರಾಗಿ ಕೂತಿರಬೇಕಾಗತ್ತೆ. ಆದರೆ ನಮ್ಮಲ್ಲಿ ನಾವು ನಮಗೆ ಮಾನ ಮರ್ಯಾದೆ ಇಲ್ಲದಿರೋ ಸ್ಥಿತಿಗೆ ಬಂದು ತಲೆ ತೆಗೆಸಬೇಕು. ಸಾಹಿತ್ಯ ಪರಿಷತ್ತನ್ನೇ ಒಂದು ರಾಜಕೀಯ ಪಕ್ಷಕ್ಕೆ ತೆಗೆದುಕೊಂಡು ಹೋಗಿ ಅಡವಿಟ್ಟಿದ್ದೇವೆ. ಆ ಕೆಲಸ ಮಾಡಿದವರು ಮಹೇಶ್ ಜೋಶಿಯವರು. ನಾಳೆ ಇದರಿಂದ ನಾನು ಇನ್ನೂ ಹೆಚ್ಚೇನು ನಿರೀಕ್ಷಿಸಲಾರೆ. ಯಾಕೆಂದರೆ ಬಿ ಜೆ ಪಿಗೆ ಇನ್ನು ಎಲ್ಲ ಸಾಹಿತ್ಯ ಸಮಯಗಳಲ್ಲಿ ಯಾವ ರೀತಿಯ ಸಾಹಿತ್ಯದ ಬಗ್ಗೆ ಚರ್ಚೆ ನಡೆಯುತ್ತೆ ನಮಗೆ ಗೊತ್ತಿದೆ ಅಲ್ವಾ? ಗೋಲ್ವಾಲ್ಕರ್ ಬಗ್ಗೆ, ಹೆಡ್ಗೇವಾರ್ ಬಗ್ಗೆ ಇಂಥ ಚರ್ಚೆಗಳು ಇನ್ನು ಸಾಹಿತ್ಯ ಪರಿಷತ್ನಲ್ಲಿ ಪ್ರಾರಂಭ ಆಗುತ್ತೆ. ಸಾವರ್ಕರ್ ಬಗ್ಗೆ, ಇವರ ಬಗ್ಗೆ ಯಾರ್ಯಾರು ಬರೆದಿದ್ದಾರೆ ಅವರು ದೊಡ್ಡ ಸಾಹಿತಿಗಳು ಅನ್ಸ್ಕೋತಾರೆ ಅಲ್ವಾ. ಹೆಡ್ಗೇವಾರ್ ಅವರ ಫೋಟೋ, ಸಾವರ್ಕರ್ ಅವರ ಫೋಟೋ ಸಾಹಿತ್ಯ ಸಮ್ಮೇಳನದ ವೇದಿಕೆಗಳಲ್ಲಿ ವಿಜೃಂಭಿಸಿದರೆ ಆಶ್ಚರ್ಯಪಡಬೇಕಾಗಿಲ್ಲ. ಸಾಹಿತ್ಯ ಗೋಷ್ಠಿಗಳಲ್ಲಿ ಇದೇ ಜನ ಬಂದು ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸಾಹಿತ್ಯ ಪರಿಷತ್ತು ಹಾಕಲತ್ತಿ ಹಾಳು ಬಿದ್ದು ಹೋಯಿತು ಅಂತ ಹೇಳೋದಕ್ಕೆ ನನಗೇನು ಯಾವುದೇ ಹಿಂಜರಿಕೆ ಇಲ್ಲ. We lost. ಕನ್ನಡದ ಅತಿ ಪ್ರಮುಖವಾದ ಒಂದು ಸಂಸ್ಥೆ ಇವತ್ತು ಈ ದಯನೀಯವಾದ ಸ್ಥಿತಿಗೆ ಬಂದು ತಲುಪಿದೆ. ಅದರ ಈ ಒಂದು ಕೊನೆಯ ಮೊಳೆ ಹೊಡೆದವರು ಮಹೇಶ್ ಜೋಶಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದಕ್ಕೊಂದು ಪ್ರತಿಭಟನೆಯ ಧ್ವನಿ ಬರಲೇಬೇಕು. ಸಾಹಿತ್ಯ ಪರಿಷತ್ತನ್ನು ಉಳಿಸುವ ಕೆಲಸ ಆಗಬೇಕು ಅಂತ. ಅದನ್ನು ನಮ್ಮ ಸಾಹಿತ್ಯ ವಲಯ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಇವತ್ತಿನ ಸಾಹಿತಿಗಳು ಬಹುತೇಕ ಜನ ಅರೆಕಾಲಿಕ ರಾಜಕಾರಣಿಗಳು ಆಗಿದ್ದಾರೆ, ಕೆಲವರು ಪೂರ್ಣಕಾಲಿಕ ರಾಜಕಾರಣಿಗಳಾಗಿದ್ದಾರೆ. ಪ್ರಶಸ್ತಿಗಾಗಿ, ಇನ್ನೊಂದಕ್ಕಾಗಿ, ಅಕಾಡೆಮಿಯ ಅಧ್ಯಕ್ಷ ಸ್ಥಾನಕ್ಕಾಗಿ ರಾಜಕಾರಣಿಗಳ ಮನೆ ಬಾಗಿಲು ಸುತ್ತುವ ಸ್ಥಿತಿಯನ್ನು ತಲುಪಿದ್ದಾರೆ. ಅವರ ಮನಸ್ಸು ನಾಶವಾಗಿದೆ, ಹೃದಯ ಇಲ್ಲದಂತಾಗಿದೆ, ಆತ್ಮ ಹೊರಟು ಹೋಗಿದೆ. ಏನಿದ್ದರೂ ಕೂಡ ನಮಗೆ ಬೇಕಾದ್ದು ಅಧಿಕಾರ ಅನ್ನುವ ಸ್ಥಿತಿಗೆ ಹಲವು ರಾಜ ಸಾಹಿತಿಗಳು ಬಂದು ತಲುಪಿದ್ದಾರೆ. ಅದರ ಇನ್ನು ಮುಂಬರುವ ದಿನಗಳಲ್ಲಿ ನೀವೆಲ್ಲ ಒಂದು ಕೆಲಸ ಮಾಡಿದ್ರೂ ಒಳ್ಳೆಯದು ಅನಿಸುತ್ತೆ. ಸಾಹಿತ್ಯ ಪರಿಷತ್ತಿಗೆ ಪಕ್ಷದ ಚಿಹ್ನೆಯ ಮೇಲೆ ನಿಲ್ಲಿಸ್ಬಿಡಿ. ಯಾಕೆ ಸುಮ್ಮನೆ ಅಲ್ಪ ಸ್ವಲ್ಪ ಸಾಹಿತ್ಯದ ಬಗ್ಗೆ ಪ್ರೀತಿ ಇಟ್ಕೊಂಡವರಿದ್ದಾರಲ್ಲ, ಅವರಿಗೂ ಯಾಕೆ ಮೋಸ ಮಾಡ್ತೀರಿ? B J P, Congress, J D S ಪಕ್ಷದ ಚಿಹ್ನೆ ಮೇಲೆ ನಿಲ್ಲಿಸುವುದು ಒಳ್ಳೆಯದು. ಇದು ನನ್ನ ಸಲಹೆ. ಮುಂಬರುವ ಚುನಾವಣೆಗಳಲ್ಲಿ, ಅಧ್ಯಕ್ಷ ಚುನಾವಣೆಗಳಲ್ಲಿ ಪಕ್ಷದ ಮೇಲೆ ಪಕ್ಷ ದುಡ್ಡು ಹಾಕಿ. ನಾವು ಸಾಹಿತ್ಯ ಪರಿಷತ್ತಿನ ಪರಂಪರೆಗೆ ಅದರ ಇದಕ್ಕೆ ಕೊನೆಯ ಮೊಳೆ ಹೊಡೆದದ್ದನ್ನು ನೋಡಿಬಿಟ್ಟು ಮೌನವಾಗಿ ರೋದಿಸ್ತೀವಿ ಅಷ್ಟೆ. ಇದಾಗಬಾರದಾಗಿತ್ತು, ಇದು ಆಗಿ ಹೋಗಿದೆ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚ್ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.